ಜಿಲ್ಲೆಯ ಅರಣ್ಯ ಮತ್ತು ಕಂದಾಯ ಭೂಮಿಗಳ ರೈತರ ಸಮಸ್ಯೆಗಳನ್ನು ಪರಿಹರಿಸುವಂತೆ ಒತ್ತಾಯಿಸಿ ಹಂತ ಹಂತವಾಗಿ ಹೋರಾಟ ನಡೆಸಿದ ಫಲವಾಗಿ ದಿನಾಂಕ 3-7-2025ರಂದು ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವ 313ರ ಕೊಠಡಿಯಲ್ಲಿ ನಡೆದ ಸಭೆಯಲ್ಲಿ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಮತ್ತು ಜಿಲ್ಲೆಯ ಐದು ಶಾಸಕರು ಹಾಗೂ ಅರಣ್ಯ ಮತ್ತು ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳು, chikkamagaluru ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿ, ಜಿಲ್ಲೆಯ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಸೇರಿದಂತೆ ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಪದಾಧಿಕಾರಿಗಳು ಮತ್ತು ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿ ಜಿಲ್ಲೆಯ ಮೂಲ ಸಮಸ್ಯೆಗಳ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಲಾಯಿತು ಎಂದು ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ಎಸ್ ವಿಜಯಕುಮಾರ್ ತಿಳಿಸಿದರು.
ಈಗಾಗಲೇ ನಾವು ಯಾವಾಗಲೂ ನಿಮಗೆ ಮೊದಲನೇ ಅಭಿನಂದನೆಯನ್ನು ನಿಮಗೆ ಹೇಳ್ತೀವಿ. ಯಾಕೆಂದರೆ ನಮ್ಮ ಹೋರಾಟನ ಸಣ್ಣದಿಂದ ಆರಂಭ ಮಾಡಿದಾಗಲಿಂದ ನೀವು ತೊಗೊಂಡೋಗಿ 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 ಅದನ್ನು ಪ್ರಚಾರ ಕೊಟ್ಟು ನಮಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡಿದ್ರಿಂದ ಇವತ್ತು ನಾವು ಹಂತ ಹಂತವಾಗಿ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಲಿಕ್ಕಾಯಿತು, MLAಗಳಿಗೆ ಮನವರಿಕೆ ಮಾಡಲಿಕ್ಕಾಯಿತು. ಅದಾದ ನಂತರ ಇವತ್ತು ದೊಡ್ಡ ಮಟ್ಟದ ಏನು 9ನೇ ತಾರೀಕು ಸಮಾವೇಶ ಮಾಡಿದ್ವಿ ನಾವು 6ನೇ ತಿಂಗಳಲ್ಲಿ. ಇದರ ಇಂಪ್ಯಾಕ್ಟ್ ಅವತ್ತೇ ವೇದಿಕೆಯಲ್ಲಿ ರಾಜೇಗೌಡರಿಗೆ ನಾವು ಒತ್ತಡ ಮಾಡಿದ್ವಿ, ನೀವು ಕನಿಷ್ಠ 15 ದಿವಸದೊಳಗೆ ನಮಗೆ ರಾಜ್ಯ ಮಟ್ಟದಲ್ಲಿ ಸಭೆ ಮಾಡಿಸ್ಬೇಕು ಅಂತ. ಅದೇ ರೀತಿಯಲ್ಲಿ ನಮ್ಮ chikkamagaluru ಶಾಸಕರಾದಂಥ ತಮ್ಮಯ್ಯನವರು, ಆಮೇಲೆ ನಯನಾ ಮೇಡಮ್ನವರು ಮತ್ತು ರಾಜೇಗೌಡರು ಸೇರಿಕೊಂಡು ಮೊನ್ನೆ ಅಂದರೆ 3ನೇ ತಾರೀಕು, ಜುಲೈ 3ನೇ ತಾರೀಕು ನಮಗೆ ಏನು ವಿಧಾನಸೌಧದಲ್ಲಿ ಮೂರನೇ ಮಹಡಿಯ 313ನೇ ಕೊಠಡಿಯಲ್ಲಿ ನಮಗೆ ಕಂದಾಯ ಸಚಿವರು, ಅರಣ್ಯ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ 5 ಜನ MLAಗಳು, ರಾಜ್ಯ ಮಟ್ಟದ ಕಂದಾಯ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು, ನಮ್ಮ chikkamagaluru ಜಿಲ್ಲಾಧಿಕಾರಿಗಳು, ADC ಅವರು, ಹಾಗೆ ನಮ್ಮ CCF, PCF ಎಲ್ಲ ಇರ್ತಕ್ಕಂಥ DFOಗಳು, ಎಲ್ಲ ಅಧಿಕಾರಿಗಳು ಸೇರಿ ಅದ್ರ ಜೊತೆಗೆ ನಮ್ಮ ಸಮಿತಿಯ KGF ಮತ್ತು chikkamagaluru ಜಿಲ್ಲೆಯ ನಾಗರಿಕ ಮತ್ತು ರೈತ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳೊಂದಿಗೆ ಒಂದು ಸರ್ಕಾರದ ಮಟ್ಟದಲ್ಲಿ ವಿಸ್ತೃತವಾದ ಸಭೆ ಆಗಲಿಕ್ಕೆ ಅನುಕೂಲ ಆಯಿತು. ಇವತ್ತು ಏನು ನಾವು ಇತಿಹಾಸದ ಒಂದು ಸಭೆ ಅಂತಲೇ ಹೇಳ್ಬೋದು ಅದು. ಯಾಕೆ ಅಂತ ಹೇಳಿದ್ರೆ ಸುಮಾರು 80 ವರ್ಷದಿಂದ ಇರ್ತಕ್ಕಂಥ ಸಮಸ್ಯೆಯನ್ನು ಇವತ್ತು ಇತ್ಯರ್ಥ ಮಾಡಲಿಕ್ಕೆ ಒಂದು ಅಂತಿಮ ಮಟ್ಟದ ಸಭೆ ಆಗಿದೆ ಅಂದರೆ ತಪ್ಪಾಗಲಾರದು. ಈಗಾಗಲೇ ನಾವು ಸಭೆ ಮಾಡೋ ಸಂದರ್ಭದಲ್ಲಿ ನಮ್ಮ chikkamagaluru ಜಿಲ್ಲಾಧಿಕಾರಿಗಳು ನಾವೇನು ಮನವಿನ ಕೊಟ್ಟಿದ್ವಿ ಸಮಾವೇಶ ಮಾಡಿ, ಆ ಸಮಾವೇಶಕ್ಕೆ ತಕ್ಕಂತೆ ಅದರಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಸಮಾವೇಶದಲ್ಲಿದ್ದಂಥ ಬೇಡಿಕೆಗಳಿಗೆ ಏನು ಪೂರಕ ಮಾಡ್ಬೋದು ಅಂತಕ್ಕಂಥದ್ದನ್ನು ಅವರು ವಿತ್ ವಿಡಿಯೋ ಸಮೇತ, ಅಂದರೆ ಇದನ್ನು ಹಾಕಿ ತೋರಿಸೋದ್ರ ಮುಖಾಂತರ, PPT ಹಾಕಿ ತೋರಿಸೋದ್ರ ಮುಖಾಂತರ ನಮ್ಮ ಮಂತ್ರಿಗಳಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಭಾಳ ಚೆನ್ನಾಗಿ ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಮ್ಮೆದೊಡ್ಡಿ, ಚುರ್ಚೆಗುಡ್ಡ, ಕಾಮೇನಹಳ್ಳಿ ರೈತರ ಸಮಸ್ಯೆ ಸೇರಿದಂತೆ ರಾಜ್ಯದ ಅರಣ್ಯ ಮತ್ತು ಕಂದಾಯ ಇಲಾಖೆಯ ರೈತರ ಸಮಸ್ಯೆಗಳ ಬಗ್ಗೆ, ಭದ್ರಾ ಮುಳುಗಡೆ ಸಂತ್ರಸ್ತರ ಸಮಸ್ಯೆಯ ಬಗ್ಗೆ, ಸೊಪ್ಪಿನ ಬೆಟ್ಟ ಸಮಸ್ಯೆಗಳ ಬಗ್ಗೆ, ಜಿಲ್ಲೆಯಲ್ಲಿ ವಜಾಗೊಳಿಸಲಾಗಿರುವ ನಮೂನೆ 50, 53 ಮಂಜೂರಾತಿಯ ಬಗ್ಗೆ, ಮೀಸಲು ಅರಣ್ಯ ಘೋಷಣೆಯ ಬಗ್ಗೆ, ನಮೂನೆ 53ರ ಸಮಸ್ಯೆ ಹಾಗೂ ನಿವೇಶನ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು ಎಂದರು.
ಸೊ ಆ ನಿಟ್ಟಿನಲ್ಲಿ ಅವರಿಗೆ ಅಭಿನಂದನೆಯನ್ನು ಸಹ ನಾವು ಸಲ್ಲಿಸ್ತಾ, ಮೊದಲನೇದಾಗಿ ಚರ್ಚೆಗೆ ಬಂದಿದ್ದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಎಮ್ಮೆದೊಡ್ಡಿ, ಆಮೇಲೆ ಕಾಮೇನಹಳ್ಳಿ, ಚುರ್ಚೆಗುಡ್ಡದಂತಹ ಸುಮಾರು 1942 ಇಸ್ವಿಯಿಂದ ಇರ್ತಕ್ಕಂಥ ಏನು ಸೆಕ್ಷನ್ 41 ಜಾಗದಲ್ಲಿ ಸಾರ್ವಜನಿಕರು ಮನೆ ಕಟ್ಕೊಂಡು ಹೊಲ ಗದ್ದೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಯಾವ ರೀತಿ ಬದಲಿಯಾಗಿ ಅಂದರೆ ಆಗಿರ್ತಕ್ಕಂಥ ಜನವನ್ನು ಅಲ್ಲೇ ಉಳಿಸಿ ಅವರಿಗೆ ಬದಲಿ ಏನು ಮಾಡ್ಬೋದು, ಉಳಿಸಿದ್ರೆ ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದು. ಅದೇ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಸೆಕ್ಷನ್ 41 ಮತ್ತು ಅರಣ್ಯ ಇಲಾಖೆಯಲ್ಲಿರ್ತಕ್ಕಂಥ ಜನರ ಸಂಖ್ಯೆ ಅಂದರೆ ಹೆಕ್ಟೇರ್ ವಾರು ಸಂಖ್ಯೆ 40,000 ಹೆಕ್ಟೇರ್ ಇವತ್ತು ಬೇಕಾಗಿದೆ. ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಇಡೀ ರಾಜ್ಯದ ರೈತರಿಗೆ ಯಾವುದೇ ರೀತಿ ಸಮಸ್ಯೆ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಇವತ್ತು ನಾವೇನು ತೀರ್ಮಾನ ತಗೊಂಡ್ರು ಅಂದರೆ, ಈಗಾಗಲೇ 9,000 ಹೆಕ್ಟೇರು ಡೀಮ್ಡ್ ಫಾರೆಸ್ಟ್ ಅಂತ ಮೊದಲೇ ಗುರುತು ಮಾಡಿತ್ತು. ಅದನ್ನು ಕಡಿಮೆ ಮಾಡಿ ಸುಮಾರು 3,40,000 ಹೆಕ್ಟೇರಿಗೆ ಅದನ್ನು ರೆಡ್ಯೂಸ್ ಮಾಡಿ ಸುಪ್ರೀಂ ಕೋರ್ಟಿಗೆ ಒಂದು ಅಫಿಡವಿಟ್ ಹಾಕಲಿಕ್ಕೆ ಕಳೆದ ಸರ್ಕಾರ ಮಾಡಿತ್ತು. ಅದರಂತೆ ಈಗ 3,40,000ನ ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಘೋಷಣೆ ಆಗಿರ್ತಕ್ಕಂಥದ್ದನ್ನು ಇದೆ. ಈಗ ಇದನ್ನು ಮತ್ತೆ ಸುಪ್ರೀಂ ಕೋರ್ಟ್ ಹೇಳಿದೆ, ಇದರಲ್ಲಿರ್ತಕ್ಕಂಥ ಜನವಸತಿಯನ್ನು ನೀವು ಕೈ ಬಿಟ್ಟು ಸರಿಯಾದ ರೀತಿಯಲ್ಲಿ ಮಾಡಿ ನಮಗೆ ನವೆಂಬರ್ ಒಳಗೆ ಅಫಿಡವಿಟ್ ಹಾಕಬೇಕು ಅಂತ ಹೇಳಿದೆ. ನಾವು ಮಂತ್ರಿಗಳಿಗೆ ಮನವರಿಕೆ ಮಾಡಿದ್ವಿ, ಯಾವುದೆಲ್ಲ ಸೆಕ್ಷನ್ 41ನಲ್ಲಿದೆ, ಯಾವುದೆಲ್ಲ ಡೀಮ್ಡ್ ಫಾರೆಸ್ಟಲ್ಲಿದೆ, ಇವೆಲ್ಲ ಕಂದಾಯ ಇಲಾಖೆಯ ಭೂಮಿಗಳು. ಈ ಕಂದಾಯ ಇಲಾಖೆಯ ಭೂಮಿಗಳು ಅದರಲ್ಲಿ ರೈತರು ಹತ್ತಾರು ವರ್ಷಗಳಿಂದ ಭೂಮಿ ಮಾಡಿ ಸಾಗುವಳಿ ಜೀವನ ಕಟ್ಕೊಂಡ ಮೇಲೆ ಅರಣ್ಯ ಇಲಾಖೆಯವರು ಅದನ್ನು ತಗೊಂಡು ಅದನ್ನು ನಮ್ಮ ಅರಣ್ಯ ಒತ್ತುವರಿ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಕಂದಾಯ ಇಲಾಖೆ ಭೂಮಿಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು ಅಂತ ನಾವು ಮನವಿ ಮಾಡಿದ್ವಿ. ಅದಕ್ಕೆ ತಕ್ಕಂತೆ ಇವತ್ತು ಒಂದು ಒಳ್ಳೆಯ ಒಂದು ಉತ್ತರವನ್ನು, ಒಂದು ಒಳ್ಳೆ ನಿರ್ಧಾರವನ್ನು ಅರಣ್ಯ ಸಚಿವರು ಹೇಳಿದ್ದಾರೆ. ಈಗೇನು ನಾವು 3,40,000 ಹೆಕ್ಟೇರಷ್ಟು ಜಮೀನನ್ನು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಕ್ಕೆ ಕೊಟ್ಟಿದ್ದೀವಿ, ಕಂದಾಯ ಭೂಮಿಯನ್ನು ಡೀಮ್ಡ್ ಫಾರೆಸ್ಟ್ ಅಂತ ಹೊರಟಿದ್ದೀವಿ. ಅದನ್ನೇ ಈ 40,000 ಹೆಕ್ಟೇರಿಗೆ ಬದಲಿ ಜಮೀನಾಗಿ ಕೊಡೋದಾಗಿ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಈಗೇನು 40,000 ಹೆಕ್ಟೇರನ್ನು ಕೈ ಬಿಡಬೇಕಾಗಿ ಬರ್ತದೆ ಅರಣ್ಯ ಇಲಾಖೆಯಿಂದ, ಅಂದರೆ ಒತ್ತುವರಿ ಅಲ್ಲ, ಈ ಜನ ಸಾಗುವಳಿ ಇರ್ತಕ್ಕಂಥ ಸೆಕ್ಷನ್ 41 ಮತ್ತು ಮತ್ತಿತರ ಅರಣ್ಯ ಸಮಸ್ಯೆ ಇರ್ತಕ್ಕಂಥದ್ದು. ಈ ಜಾಗ ಬಿಡಲಿಕ್ಕೆ ಈಗೇನು ಡೀಮ್ಡ್ ಫಾರೆಸ್ಟಲ್ಲಿ 3,40,000 ಹೆಕ್ಟೇರ್ ಅಂತ ಅಫಿಡೇಟ್ ಆಗ್ತಾ ಇದ್ದೀವಿ. ಆ ಅಫಿಡವಿಟ್ಟೆ ಕಂದಾಯ ಭೂಮಿ ಆಗಿರೋದ್ರಿಂದ, ಇದನ್ನು ಬದಲಿ ಜಮೀನಾಗಿ ಕೊಡ್ತಾ ಇರೋದ್ರಿಂದ ನಮಗೆ ಈ 40,000 ಹೆಕ್ಟೇರ್ನ ಕೈ ಬಿಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಇದನ್ನು ಕೈ ಬಿಡಿ ಅಂತಕ್ಕಂಥ ವಿಚಾರವನ್ನು ಈಗಾಗಲೇ ಅರಣ್ಯ ಸಚಿವರು ಈ ಸಭೆಯಲ್ಲಿ ತಿಳಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಶಿವಣ್ಣ, ಬಾಲಕೃಷ್ಣ, ಸುರೇಂದ್ರ, ಲಕ್ಷ್ಮಣ್ ಕುಮಾರ್, ಜಯರಾಮ್, ಮನೋಹರ್, ಕೆಕೆ ರಘು ಉಪಸ್ಥಿತರಿದ್ದರು.